ಸುತ್ತ ಗಿರ್ಕಿ ಹೊಡಿತಾ ಸಿಕ್ಕವರಿಗೆಲ್ಲ ನೀವು ಮನೆ ಕಟ್ಟೋಕೆ ಆರಂಭಿಸಿರೋದನ್ನ ಹೆಮ್ಮೆಯಿಂದ ಹೇಳ್ತಾ ಅಗೆಯುವ ಪಾಯದ ಆಳದಿಂದ ನಿಮ್ಮ ಕನಸಿನ ಸಸಿ ಬೆಳೆಸೋಕೆ ಪ್ರಾರಂಭಿಸ್ತೀರಿ. ಪಾಯ ಮುಗಿದು ಎದೆ ಎತ್ತರದ ಗೋಡೆಗಳೆದ್ದು ಯಾವ್ಯಾವುದು ಎಲ್ಲೆಲ್ಲಿ ಅಂತ ನಿರ್ಧರಿಸಿದ್ದಾದ್ಮೇಲೆ ನಾವೆಲ್ಲ ಮಾಡುವ ಏಕೈಕ ಮತ್ತು ಅಕ್ಷಮ್ಯವಾದ ಅಪರಾಧವೆಂದರೆ ಕಟ್ಟಿಸ್ತಾ ಇರೋ ಮನೆಗೆ ಈಗಾಗಲೇ ಮನೆ ಕಟ್ಟಿಸಿ ಅನುಭವಿಯಾಗಿರುವ ಅಥವಾ ಹಾಗಂತ ತಾನೇ ಅಂದ್ಕೊಂಡಿರುವ ಸ್ನೇಹಿತನೊಬ್ಬನನ್ನ ಕರೆದೊಯ್ತೀವಿ. ಅಲ್ಲಿಂದ ಶುರುವಾಗೋದೇ ನಿಜವಾದ ಪ್ರಾಣಿ ಹಿಂಸೆ. ಮುಂಚೆನೆ ನನಗೊಂದು ಮಾತು ಹೇಳ್ಬಾರ್ದಾಗಿತ್ತ ಮರಯ, ಈ ಕಾಂಟ್ರಾಕ್ಟರ್ ದೊಡ್ಡ ಕಳ್ಳ, ಹೇಳಿದ ಟೈಮ್ಗೆ ಬಜೆಟ್ಗೆ ನಮ್ಮಪ್ಪ ನಾನೇ ಮುಗಿಸ್ಕೊಟ್ರೆ ಕೇಳು ಅಂತಾನೆ. ಕಾಂಟ್ರಾಕ್ಟರ್ನ ಮೇಲೆ ಅನುಮಾನ ಆರಂಭ. ಅಷ್ಟೇ ಆದ್ರೆ ಸರಿ, ನೀನು ಕಟ್ಟಿಗೆ ಎಲ್ಲಿಂದ ತರಿಸ್ದೆ ಹೇಳು? ನಂಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ಚೆನ್ನಾಗಿ ಗೊತ್ತಿತ್ತು ಕಣಯ್ಯ.